ಸ್ವಾಮಿ ಶರಣಮಯ್ಯಪ್ಪ. ಈಗ ಅಯ್ಯಪ್ಪನ ಪ್ರವೇಶ ದ್ವಾರ ಭಾಗದಲ್ಲಿದ್ದೇವೆ. ನೋಡಿ ಸ್ವಾಮಿ ಶರಣ. ಈ ಕ್ಷಣ ಸ್ವಾಮಿ ಸಮಯ ಎಂಟು ಹೊತ್ತಾಯಿತು. ಸ್ವಾಮಿ ಸ್ವಾಮಿಯ ಪ್ರವೇಶ ದ್ವಾರ ಮುಂಭಾಗದಲ್ಲಿದ್ದೇವೆ. ಸ್ವಾಮಿ ಸ್ವಾಮಿ ಆದರೆ ಸ್ವಾಮಿಯರು ಕಡಿಮೆ ಮಾಡಿದೆ, ಮಾಸ ತಿಂಗಳು ಕಡಿಮೆ ಇದೆ. ಆದರೆ ಈ ವರ್ಷ ಈ ತಿಂಗಳು ಮಾತ್ರ ಸ್ವಾಮಿಯರು ಯಾಕೋ ಸ್ವಲ್ಪ ಜಾಸ್ತಿನೇ ಇದ್ದಾರೆ. ಯಾಕೆಂದರೆ ಇವತ್ತು ಹತ್ತೆಂಟನೇ ತಾರೀಕು, ನಾಳೆ ಗರ್ಭಗುಡಿ ಬಂದಾಗ್ತದೆ ರಾತ್ರಿಗೆ. ಅದು ತುಂಬ ಜನ ಇದ್ದಾರೆ ದರ್ಶನಕ್ಕಾಗಿ. ಅವ್ರು ನೋಡಿದ ಹಾಗೆ ಸ್ವಾಮಿ ಮೊದಲು ಕಡಿಮೆ ಇರ್ತಿತ್ತು ಹದಿನೆಂಟು ಹತ್ತೊಂಬತ್ತು ಪ್ರತಿ ತಿಂಗಳು. ಆದರೆ ಈ ವರ್ಷ ಈ ತಿಂಗಳು ಮಾತ್ರ ಸ್ವಲ್ಪ ತುಂಬ ಸ್ವಲ್ಪ ಜನ ಜಾಸ್ತಿ ಇದ್ದಾಗೆ ಅನಿಸ್ತಾ ಉಂಟು. ಸ್ವಾಮಿ ಶರಣಮಯ್ಯಪ್ಪ. ಮುಂಭಾಗ ನೋಡಿ ಅಯ್ಯಪ್ಪಂದು ಹೊರಡ್ತಾ ಇದ್ದೇವೆ ಸನ್ನಿಧಾನಕ್ಕೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಎಲ್ಲರಿಗೂ ಅಯ್ಯಪ್ಪನ ಅನುಗ್ರಹ ಆಗಲಿ. ಹಾಗೆ ಸದಾ ಅಯ್ಯಪ್ಪನ ಭಕ್ತರಿಗೆ ಸುಖ ಶಾಂತಿ ನೆಮ್ಮದಿಯನ್ನು ನೀಡಲಿ ಪರಮಾತ್ಮ ಮಣಿಕಂಠ. ಸ್ವಾಮಿ ಶರಣಮಯ್ಯಪ್ಪ.